ಒಂದು ಇಲಾಖೆ ಇದು. ಇವತ್ತು ನಾನು ಒಂದು ಏಳೆಂಟು ತಿಂಗಳ ಹಿಂದೆ ಲೇಖಿ ಅಲ್ಲಿ ಶೋಭಾ ಪೋಳ್ ಅನ್ನೋರಿಗೆ ಈ ಒಂದು ಬಳ್ಳಾರಿ ನಾಲೆ ನೀರು ಹೋಗಿ ಕೃಷ್ಣಾ ನದಿ ಕೂಡತೈತಿ, ಅದ್ರ ನೀರು ಓದ್ ಕೊಟ್ಟಿನಿ. ಅವ್ರಿಗೆ ಒಂದು ಎರಡು ಮೂರು ಸಲ ಫೋನ ಮಾಡಿನಿ, ನಾ ಹಿಂದೆ ಹೋಗ್ತೀನಿ ನಾಳೆ ಹೋಗ್ತೀನಿ ಅಂತ ಒಂದು ಅಧಿಕೃತವಾಗಿ ನಾನು ಒಂದು ಪತ್ರ ಕೊಟ್ಟರು. ಇನ್ನೂ ಮಟ್ಟ ಪಾಪ ಆ ಹೆಣ್ಮಗಳಿಗೆ ಅಲ್ಲಿ ಹೋಗೋಕ್ಕಾಗಿಲ್ಲ. ಆದ್ರೆ ಮೊನ್ನೆ ಅಚಾನಕ್ಕಾಗಿ ಒಂದು ಪೆಟ್ರೋಲ್ ಬಂಕಿಗೆ ಹದಿನೈದು ಸಾವಿರ ರೂಪಾಯಿ ಹನ್ನೆರಡು ಸಾವಿರ ರೂಪಾಯಿ ರೊಕ್ಕ ತಿನ್ನೋತ್ನಾಗ ಅದೇ ಲೋಕಾಯುಕ್ತ ಅಧಿಕಾರಿಗಳ ಕಡೆಯಿಂದ ಸಿಕ್ಕ ಬಿದ್ದಾಳೆ ಈ ಹೆಣ್ಮಗಳು. ಇವತ್ತು ಮಾಲಿನ್ಯ ನಿಯಂತ್ರಣ ಮಂಡಳಿ ಪರಿಸರ ಮಾಲಿನ್ಯ ನಮ್ಮ ದೇಶಕ್ಕೆ, ರಾಜ್ಯಕ್ಕೆ, ನಮ್ಮ ಜಿಲ್ಲಾಕ್ಕೆ ಪರಿಸರ ಕಾಯಬೇಕಾದ ಅಧಿಕಾರಿಗಳನ್ನ ಇನ್ನು ಲಂಚ ತಿನ್ನಕತ್ರ ಇನ್ನು ನಮ್ಮ ರಾಜ್ಯ ಯಾವಾಗ ಸುಧಾರಿಸೋದ? ಸಿದ್ದರಾಮಯ್ಯನವರೇ, ಈ ಬಗ್ಗೆನೂ ಕೂಡ ಇವೆಲ್ಲ ಅಧಿಕೃತ ನಿಮಗಾಗಿ ಅವರಿಗೆ ನಾನು ಒಂದು ಅರ್ಜಿ ಕೊಟ್ಟಿದ್ದನ್ನ ಫೋಟೋ ಸಮೇತ ಕೊಡ್ತೇನೆ ನಾನು. ಒಂದು ಆರೇಳು ತಿಂಗಳ ಹಿಂದೆ ಪಾಪ ಅವ್ರಿಗೆ ಗಾಡಿ ಐತಿ, ಎಲ್ಲ ಐತಿ, ಅದು ಯಾರೋ ಒಬ್ಬ ಅಲ್ಲಿ ರಿಪೋರ್ಟ್ ಬಂದೈತಿ ಅಂತ ಹೇಳಿದ್ರೆ ಆ ರಿಪೋರ್ಟ್ ಕೊಡಣ್ಣೆ ಹ್ಯಾಂಗೆ ಏನು ಬಂದೈತಿ ಅಂದ್ರೆ ಅದು ಕುಡಿಯಾಕೆ ಬಿಟ್ಟಿಲ್ರಿ ನೀರ, ಬಳಸಾಕ ಸದಕ್ಕೆ ಬಿಟ್ಟಿಲ್ಲ ಬಳ್ಳಾರಿ ನಾಲದ್ದಂದು. ಅದು ಹೋಗಿ ಅದು ಆಲಮಟ್ಟಿ ಮಠ ಕೂಡ್ತೈತೆ. ಆಲಮಟ್ಟಿ ಮಠ ಆಜು ಬಾಜುಕಿನ ಒಂದು ಮೂರ್ನಾಲ್ಕು ನದಿ ಒಳಗೆ ಹೋಗಿ ಕೂಡಿ ಆಲಮಟ್ಟಿ ಕೂಡ್ತೈತೆ ಅಂದ್ರೆ ಅಲ್ಲಿ ಆಜು ಬಾಜುಕು ಕುಡಿಯುವಂಥ ನೀರಿನ ಮಂದಿ ಪರಿಸ್ಥಿತಿ ಏನಾಗತೈತಿ ಅದನ್ನು ವಿಚಾರ ಮಾಡ್ಬೇಕಾಗ್ತೈತೆ ಸಿದ್ದರಾಮಯ್ಯನವ್ರ. ಯಾಕಂದ್ರೆ ಈ ಕುಡಿಯೋ ನೀರಿನಿಂದ ಇವತ್ತು ಕ್ಯಾನ್ಸರ್ ಅನ್ನೋ ರೋಗ ಹೆಂಗೆ ಬರತೈತಿ, ಯಾಕೆ ಇದು ಹೆಚ್ಚಾಗತೈತಿ ಅನ್ನೋದಕ್ಕೆ ಇಲ್ಲಿ ಮೂಲಭೂತವಾಗಿ ನಾವು ಇವನ್ನೆಲ್ಲ ಈ ಎನ್ಕ್ವೈರಿ ಮಾಡಿದ್ರೆ ಇಲ್ಲೇ ಸಿಕ್ಕಿಬೀಳ್ತೈತಿ. ಆ ನೀರು ಹೊಲಸು ನೀರು ಅದು ಬಳ್ಳಾರಿ ನಾಲಾದಿಂದ ಘಟಪ್ರಭಾಕ ಮಲಾಕ ಕೃಷ್ಣಾ ನದಿಗೆ ಹೋಗಿ ಕೂಡಲಿಲ್ಲ ಅಂದ್ರೆ ಅದು ಆಟೋಮೆಟಿಕ್ಕಾಗಿ ಈ ರೋಗನ ನಾವು ನಿಯಂತ್ರಣ ಮಾಡ್ಬೋದು. ಯಾಕಂದ್ರೆ ಎಲ್ಲ ಕೆಮಿಕಲ್ ಯುಕ್ತ ನೀರು ಅದನ್ನು ಬೆಳಗ್ಗೆ ಏಳ್ಗುಡ್ದ ನಾವು ಕುಡಿತೇವೆ. ಅದಕ್ಕೆ ಈ ಶೋಭಾ ಪೂರ್ಣಂಥ ಅಧಿಕಾರಿಗಳನ್ನ ಇಟ್ಕೊಂಡ ನಾವು ಈ ಮಾಲಿನ್ಯ ನಿಯಂತ್ರಣ, ಪರಿಸರ ನಿಯಂತ್ರಣ ಹೆಂಗೆ ಮಾಡೋಕ್ಕೆ ಸಾಧ್ಯತೆ? ಇನ್ನು ಕೊನೆಯದಾಗಿ ಬ್ಯಾ ಬೆಳಗಾವಿ ಆಹಾರ ಸುರಕ್ಷತಾ ಅಧಿಕಾರಿಗಳು ಒಂದು ಮೂರ್ನಾಲ್ಕು ಎಪಿಸೋಡ್ ಮಾಡಿನ. ಇಲ್ಲಿ ಐದು ಜನ ಅಧಿಕಾರಿಗಳು ಇಡೀ ಬೆಳಗಾವಿ ಜಿಲ್ಲಾ ನೋಡತ್ತಾರೆ ಇವರು. ಆದರೆ ಇವ್ರ ಮೊಬೈಲ್ಗಳು ಸ್ವಿಚ್ ಆಫ್. ಅವಾಗ ಯಾವಾಗ ಹ್ಯಾಪಿ ತಪ್ಪಿ ಹತ್ತಿರ ನಾವು ಫೀಲ್ಡ್ನಾಗ ಅದೇವು ಅಂತಾರೆ ಇವ್ರ. ನಾನು ಒಂದು ಎಪಿಸೋಡ್ ಮಾಡಿದ ಮ್ಯಾಗ ಎಷ್ಟು ಇವ್ರು ಕೆಲ್ಸಕ್ಕೆ ಹತ್ತಿದಾರು, ಏನು ಮಾಡಬೇಕು ಅಂತಂದ್ರೆ ಇವ್ರು ಒಬ್ರಿಗೊಬ್ರು ಐದು ಜನ ಅಧಿಕಾರಿಗಳ ಸಿಗಾಕ ಸಾಧ್ಯ ಇಲ್ಲ. ಇಲ್ಲಿ ಕಂಕನವಾಡಿ ಅವರ, ನೀವು ಜಿಲ್ಲಾ ಸುರಕ್ಷತಾ ಅಧಿಕಾರಿ, ನೀವು ಏನು ಮಾಡತ್ತೀರಿ? ನಮ್ಮ ಎಪಿಸೋಡ್ ಬಂದ ಮ್ಯಾಗ ಎಷ್ಟು ಮತ್ತು ಲೀಗಲ್ ಶಾಂಪಲ್ ತೆಗೆದ್ರಿ, ಸರ್ವೆ ಶಾಂಪಲ್ ಎಷ್ಟು ತೆಗೆದ್ರಿ? ನೀವು ಕಾನೂನುಬದ್ಧವಾಗಿ ಬರೀ ಒಂದು ಹತ್ತು ಹದಿನೈದು ತಕ್ಕೋತ್ ಕುಂತ್ರೆ ಆಗೋದಿಲ್ಲ. ಇವತ್ತು ಹಳ್ಳಿ ಹಳ್ಳಿ ಒಳಗೆ ಹೋಟೆಲ್ದಾಗ ಕರೆದ ಎಣ್ಣೆ ಒಳಗೆ ಸಾಮಾನುಗಳು ಕರಿತಿರ್ತಾರೆ. ಕಿರಾಣಿ ಅಂಗಡಿಗಳು ನೋಡ್ರಿ ನೀವು, ಅಲ್ಲೆಲ್ಲಿ ಹಾಲು ಮಾರು ಹಾಲು ತುಂಬಿಸುವಂಥ ಒಂದು ಏನು ಕ ಹಾಲು ಕೇಂದ್ರಗಳು ಅದಾವಲ್ಲ, ಅಲ್ಲಿ ನೋಡ್ರಿ ಪ್ರೈವೇಟಾಗಿ ಹಾಲು ತುಂಬೋರ ಈ ಯೂರಿಯಾ ಕುಡ್ಸತ್ತಾರ, ಬೆಲ್ಲದಾಗ ಸಕ್ರೆ ಕೂಡಿಸಿ ಗ ಬೆಲ್ಲ ಮಾಡತ್ತಾರ. ಇನ್ನೂ ಅನೇಕ ಯಾವ ಹಳ್ಳಿಗಳ್ದಾಗೂ ಹೋಟೆಲ್ದಾಗ ಆತು, ಕಿರಾಣಿ ಅಂಗಡಿಯಾಗ ನೀವು ಗ್ಲೌಸ್ ಆತು ಮತ್ತು ಕ್ಯಾಪ್ ಆತು ಯಾವುದೂ ಹಾಕೊಂಡಿರೋದಿಲ್ಲ. ಯಾರೂ ಮೆಡಿಕಲ್ ಟೆಸ್ಟ್ ಅಂದ್ರೆ ಸ್ಕಿನ್ ಟೆಸ್ಟ, ಆಮ್ಯಾಗ ಟಿ ಬಿ ಟೆಸ್ಟ ಯಾರೂ ಮಾಡಿಸಿರೋದಿಲ್ಲ ಅಲ್ಲಿ ನೌಕರಿ ಮಾಡೋರು. ನೀವು ಏನು ಮಾಡತ್ತೀರಿ ಆಹಾರ ಸುರಕ್ಷತಾ ಅಧಿಕಾರಿಗಳ? ಕಂಕನವಾಡಿ ಇಲ್ಲಂದ್ರೆ ನಾವು ದಿನೇಶ್ ಗುಂಡೂರಾವ್ ಅವ್ರಿಗೆ ಸದ್ಯದಾಗ ಕಂಪ್ಲೇಂಟ್ ಕೊಡಬೇಕಾಗ್ತೈತಿ. ಕೆಲಸ ಮಾಡಿರಿ. ಒಂದು ವೇಳೆಕ ನೀವು ಇದೇ ರೀತಿ ಉಂಡು ಮಲ್ಕೊಳ್ಳೋದಾತಂದ್ರೆ ನಿಮ್ಮನ್ನ ಕಾಯಿ ಉಂಡು ಮಲ್ಕೊಳಕ್ಕೆ Garddi Gammath ಪ್ರಯತ್ನ ಮಾಡ್ತೈತಿ ಅಂತ ಹೇಳ್ಕೊತ ಇವತ್ತು ಈ ಎಲ್ಲ ವಿಷಯಗಳ ಮುಂದೆ ನಿಮ್ಗೆ ಯಾಕೋ ಬೇಜಾರದಿಂದ ಹೇಳ್ಬೇಕನ್ಸೈತಿ. ಯಾಕಂದ್ರೆ ಈ ಎಲ್ಲ ಇಂಥ ಜನ ಇದ್ದಾಗ ಸಿದ್ದರಾಮಣ್ಣ ಏನು ಮಾಡೋಕ್ಕೆ ಸಾಧ್ಯ ಐತಿ? ಅದಕ್ಕೆ ದಯಮಾಡಿ ನೀವು ಜಾಗೃತ ಆಗ್ರಿ ನನ್ನ ವೀಕ್ಷಕರ. ಇವನ್ನ ನೀವು ಫೋನ್ ಮಾಡಿ ಮಾಡಿ ಅವ್ರನ್ನ ಎಚ್ಚರ ಮಾಡಿ ಕೆಲಸ ತಗೊಳ್ಳಿ ಅಧಿಕಾರಿಗಳ ಕಡೆಯಿಂದ. ಒಟ್ಟು ಕೀ ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.